ಬರ್ಲಿ ಜೋರಾದ ಚಪ್ಪಾಳೆ. ಬಹಳ ಅದ್ಭುತವಾದಂತಹ ಗಾಯಕರು.
ಸರ್ ಸರ್ ಅದರಂತೆ ನಮ್ಮ ಶ್ರೀ
ನನಗೆ ನೀ ಎಲ್ಲಿದೀವ? ಏಯ್ ಹೋಗಿ.
ನೀ ಬಾಯಿ ಬಿಟ್ಟು ಹೇಳಿದ್ರೆ ಗೊತ್ತಾಗತ್ತಪ್ಪ, ನನಗೇನು ಗೊತ್ತ ನಿನ್ನ ವರ್ಷನೇ ಅದಿರೋದು.
ಮನಸ್ಸು ಶುದ್ಧವಾಗಿದ್ರೆ ಮುಗಿದೋತ, ಹೌದಿಲ್ಲ ದೋಸ್ತ?
ಬೆಂಕಿ ಅಣ್ಣ ನೀ.
ಅಲ್ಲೋ.
ಹಾ ಹಾ.
ಹಲೋ.
ಸರದೆಲ್ಲ ದೂರ ಸರದೆಲ್ಲ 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 ನನ್ನ ಬಿಟ್ಟ ದೂರ ಸರದೆಲ್ಲ, ನಿನಗಾಗಿ ಬೇಕಾದ ಮಾಡಿರುವಟ್ಟ ಅರಿವ ಹಿಡಿಲಿಲ್ಲ. ಕರದೆಲ್ಲ ಕರದೆಲ್ಲ ಭೆಟ್ಟಿಯಾಗ ಕರದೆಲ್ಲ, ಇನ್ಸ್ಟಾಗ್ರಾಮ್ನ್ಯಾಗ ಮಾಡಿದ ಪ್ರೀತಿ ಬಟ್ಟ ದಂಡಿಗೆ ಹತ್ತಲಿಲ್ಲ. ಪ್ರೀತಿ ಒಳಗ ನೀ ನಡೆಸಿದಿ ಸಂತಿ, ಎಷ್ಟರ ಕೇಳಲ ಹುಡುಗಿ ನಿನ್ನ ಕೆಂತಿ. ಏ ಚಂದಂಗಿ ಕುತ ಬಂದ ಬರುಷ ಓದಿದರ ನೌಕರಿ ಸಿಗ,
ನೌಕರಿ ಸಿಗತಿದ್ದರ.
ನಿನಗ?
ನಿಮ್ಮವ್ವನಂತ ಹುಡುಗಿನ ತಂದ ಮಣಿತನ ಕೊಡತಿದರ.
ಹೌದು, thank you.
Tractor ಹುಂಡ ಕಟ್ಟಸಕ ನನಗ ರೊಕ್ಕ ಕೊಟ್ಟಿದ್ದಿ,
ಹೌದ್ ಹೌದು.
ಹಾ,
ಮನಿಯಾಗ ಬೈತಾರಂತೇಳಿ ನನಗ ದಿನ ಹೇಳ್ತಿದ್ದಿ. ಏ ನರೆನೆವ ಮಾಡಿ ನನ್ನ ಪೆಟ್ಟಿಗೆ ನೀನು ಬರತಿದ್ದಿ, ಅದನ್ನೆಲ್ಲ ಮರತ ನಿಮ್ಮ ಮನಿಯಾಗ ಹೆಂಗರಿ ಕುಂತಿದೆ, ಹಂಗರಿ ಕುಂತಿದೆ, ನನ್ನ ಮರ್ಗಾಕ ಹಚ್ಚಿದೆ.
ಹಾ,
ಅಗಲಿದ ಗೆಳತಿ ಅರಿವ ಹಿಡಿಲಿಲ್ಲ ನೀನ,
ಹೌದು.
ಎಷ್ಟ್ ದಿನ ಬಾಳೆ ಮಾಡ್ತಿ ನೋಡ್ತೀನಿ ನಾನ. ಆಗ ರಕ್ತ ಹೆಪ್ಪ ಗಟ್ಟೈತ ಮೈಯಾಗ, ನೀವಾದ ಮ್ಯಾಗ ಹಾಸಿಗೆ ಹಿಡದ ಮಲಗಿ ಮನಿಯಾಗ.
ನಿನಗ?
ದಿವಿ ಮಾಡ್ಕೊಂಡ ಕೂಡ್ಕೊಂಡಿ ಹೋಗ ಗೆಳತಿ ನಿನ್ನ ಬಳಗ, ಯಾರ ಸತ್ಸರ ನಿನಗೆ ಆಗುದು ಇರತಿ ಊರ ಬರಗ.
ಹಾ, ಹೌದಾ?
ಸತ್ತರು ಪ್ರೀತಿ ಹೆಸರ ಉಳಿಬೇಕ ಲೈಲ ಮಜನು ನಂಗ, ಜಮಖಂಡಿ ವೀರು ಹಾಡ ಹಾಡ್ಯಾನ ಕೇಳ ಹುಡುಗಿ ಹಿಂಗ, ಕೇಳ ಹುಡುಗಿ ಹಿಂಗ, ತಲಿಯಾಗ ಬರೇ ನಿನ್ನ ಗುಂಗ. ಅಗಲಿದ ಗೆಳತಿ ಅರಿವ ಹಿಡಿಲಿಲ್ಲ ನೀನ, ಎಷ್ಟ್ ದಿನ ಬಾಳೆ ಮಾಡ್ತಿ ನೋಡ್ತೀನಿ ನಾನ. ಎಷ್ಟರೆ ಸೊಕ್ಕ ಐತಿ ಹೇಳ ಲಕ್ಷ್ಮೀ ನಿನಗ, ಹರೈತಿ ಅಂತ ಹಾರ್ಯಾಡ ಬ್ಯಾಡ ಹುಡುಗಿ ನೀ ನನಗ.
ಒಬ್ಬರ ಜೋಡಿ ನಿಯತ್ತಾಗಿ ಇರುದ ಕಲಿಯ ಮೊದಲ, ಬಾಯಿತಿ ಅಂತ ಮಾತಾಡಿದ ಮತ ಮಾಡ ಬ್ಯಾಡ ಬದಲ. ಸೌದತ್ತಿಗೋಗಿ ಹಾಕಾಕ ಹತ್ತಿ ನಡಿಯ ನೀ ಜೋಗ, ಮುತ್ತ ಕಟ್ಟಿಸ್ಕೊಂಡ ಬರತನ ರೆಡಿ ಮಾಡ್ಕೋ ಬ್ಯಾಗ, ರೆಡಿ ಮಾಡ್ಕೋ ಬ್ಯಾಗ, ಇಲ್ಲಂದ್ರ ಬಿಡ ಚಿಲ್ಲರ ರೋಗ. ತಿನ್ನತಿ ಏನ ಲಕ್ಷ್ಮಿ ಹೊಟ್ಟೆಗೆ ಹುಣ್ಣ, ಕಂಡ ಕಂಡವ್ರಿಗೆ ನೀ ಕಿಸಿತಿಯ ಹಲ್ಲ. ಮೂರ್ನಾಲ್ಕ ನೂರ ಕಿಲೋಮೀಟರ್ ಎತ್ತರು ಮರೆಯಕ್ಕಾಗುದಿಲ್ಲ, ಎರಡು ಮೂರು ಹೆಜ್ಜಾಗ ನಿನ್ನ ಮನಿ ಐತಿ ಬಿಡಲಕ್ಕಾಗುದಿಲ್ಲ.
ನಿನಗ ಏಸು ಮಂದಿ ಹುಡುಗಿಯರ ಸುಳ್ಳು ಹೇಳ್ಕೊತ ಬರ್ತಿ ಹಿಂಗ? ಹಾ,
ನಾ ಯಾರ ಮ್ಯಾಲ ದಿಟ್ಟ ಇಟ್ಟುಕೊಂಡ ಪ್ರೀತಿಯ ಮಾಡಿಲ್ಲ, ಬ್ಯಾಡ ಬ್ಯಾಡಂದ್ರು ಎಷ್ಟ ಬಡ್ಕೊಂಡ್ರು ಮನಸ್ಸ ಕೇಳಲಿಲ್ಲ.
ಸಿಕ್ಕಾಪಟ್ಟರಿ ಸುಳ್ಳ,
ಸಾವಿರ ಹುಡುಗ್ಯಾರು ಸಾಲಾಗಿ ನಿಂತರು ಯಾರನ್ನು ನೋಡುವುದಿಲ್ಲ, ಐಶ್ವರ್ಯರಯ್ಯ ಎದುರಿಗೆ ಬಂದರು ನೀನ ನನಗ ಮೊದಲ, ನೀನ ನನಗ ಮೊದಲ, ಹೃದಯ ಆಗ್ಯಾವ ಅದಲ ಬದಲ.
ಎಲ್ಲ ಸುಳ್ಳ
ಅಗಲಿದ ಗೆಳತಿ ಅರಿವ ಹಿಡಿಲಿಲ್ಲ ನೀನ, ಎಷ್ಟ್ ದಿನ ಬಾಳೆ ಮಾಡ್ತಿ ನೋಡ್ತನ ನಾನ. ಈ ಹಾಡಿನ್ಯಾಗ ಕೊಟ್ಟಿಲ್ಲ ಲಕ್ಷ್ಮಿ ಬಾಳ ನಿನ್ನ ಪ್ರೂಪ, ಇನ್ನೊಂದ ಹಾಡ ಕೇಳಿರ ನಿತ್ತಲ್ಲಿ ಅಕ್ಕಿಯ ನೀಗಪ್ಪ.
ಗೊತ್ತದಲ್ಲ.
ಈ ಹಾಡಿನ್ಯಾಗ ಕೊಟ್ಟಿಲ್ಲ ಲಕ್ಷ್ಮಿ ಬಾಳ ನಿನ್ನ ಪ್ರೂಪ, ಇನ್ನೊಂದ ಹಾಡ ಕೇಳಿರ ನಿತ್ತಲ್ಲಿ ಅಕ್ಕಿಯ ನೀಗಪ್ಪ. ಹಾಡಿನ್ಯಾಗ ತೀರಿಸ್ಕೋತನ ಅನ್ಕೋ ಬ್ಯಾಡ ತಾಪ, ಸ್ವಲ್ಪ ದಿನದಾಗ ನಿಮ್ಮನಿಗೆ ಬರತನ ಜಮಖಂಡಿ ಗಾಯಕ, ಜಮಖಂಡಿ ಗಾಯಕ.
ಬಾ, ನಮ್ಮ ಅಪ್ಪ ಕೂತಿದ್ದಾನ.
ಹುಡುಗಿ ತಡಿಯ ನೀ ಸ್ವಲ್ಪ, ರೊಕ್ಕ ರೂಪಾಯಿ ಇದ್ದಾಗ ಮಾಡ್ತಾರ ಮಜಾ, ಬ್ಯಾಡದ ಮ್ಯಾಗ ನಿಂತ ನೋಡ್ತಾರ ಮೋಜ. ಮರಿತಾರ ಹೆಂಗರೆ ಮರಿತಾರ,
ನಾವಲ್ಲ.
ಮರಿತಾರೋ ಮರಿತಾರೋ ಹೆಂಗರೆ ಮರೆತ ಇರತಾರೋ, ಜೀವನಾನ ಅಳ್ಳಗಾಲ ಬಡದ ಏನು ಅರಿದಂಗ ಇರತಾರೋ. ಸರಿತಾರೋ ಸರಿತಾರೋ ಸೌಕಾಸ ಸರಿತಾರೋ, ಪಟ್ಟಣ ಸರದ್ರ ಸಾಯ್ತಾನಂತ ಸಣ್ಣಂಗಿ ಸರಿತಾರೋ. ಹೋತು ಹೋತು ಕಾಲ ಹದಗೆಟ್ಟ ಹೋತು, ಪ್ಯಾಶನ್ಕಾಗಿ ಪ್ರೀತಿ ಮಾಡುದು ಬಂತು.